Hi friends, welcome back to my YouTube channel. ನಾವು ನಮ್ಮ ಇಂದಿನ ವಿಡಿಯೋದಲ್ಲಿ ಥೈರಾಯ್ಡ್ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವೆಲ್ಲ ಆಹಾರ ಪದಾರ್ಥಗಳು ಉತ್ತಮ, ಯಾವೆಲ್ಲ ಆಹಾರಗಳನ್ನು ಸೇವಿಸೋದ್ರಿಂದ ಥೈರಾಯ್ಡ್ ಸಮಸ್ಯೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಅನ್ನೋದನ್ನು ನೋಡೋಣ. ಇಂದಿನ ಜೀವನ ಶೈಲಿ, ಆಹಾರ ಕ್ರಮ ಮನುಷ್ಯನಲ್ಲಿ ಹಲವಾರು ರೋಗಗಳಿಗೆ ಕಾರಣವಾಗುತ್ತೆ. ಇದರಲ್ಲಿ ಥೈರಾಯ್ಡ್ ಕೂಡ ಒಂದು. ಮಾನಸಿಕ ಒತ್ತಡ ಅಧಿಕವಾಗಿರೋದ್ರಿಂದ, ಪೌಷ್ಟಿಕ ಆಹಾರದ ಕೊರತೆಯಿಂದ, ಹಾಗೆ ಇನ್ ಕೆಲವರಿಗೆ ಹೆರಿಡಿಟಿ ಸಮಸ್ಯೆಯಿಂದ ಕೂಡ ಥೈರಾಯ್ಡ್ ಬರುತ್ತೆ. ನಾವು ಈಗ ತಿಳಿಸುವ ಆಹಾರ ಪದಾರ್ಥಗಳನ್ನು ನಮ್ಮ ದಿನನಿತ್ಯದ ಆಹಾರದಲ್ಲಿ ಸೇರಿಸೋದ್ರಿಂದ ಥೈರಾಯ್ಡ್ನ ಸಮಸ್ಯೆಯನ್ನು ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜ ಸತುವಿನ ಉತ್ತಮ ಮೂಲವಾಗಿದ್ದು ಇದನ್ನು ಆಹಾರದಲ್ಲಿ ಸೇವಿಸೋದ್ರಿಂದ ಬಹಳ ಬೇಗ ಥೈರಾಯ್ಡ್ ಪ್ರಮಾಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಕರಿಬೇವಿನ ಎಲೆ. ಕರಿಬೇವಿನ ಎಲೆ ತಾಮ್ರದ ಉತ್ತಮ ಮೂಲವಾಗಿದ್ದು ದೇಹದಲ್ಲಿ ಕ್ಯಾಲ್ಸಿಯಂ ಮಟ್ಟವನ್ನು ನಿಯಂತ್ರಿಸುವ ಜೊತೆಗೆ ಥೈರಾಯ್ಡ್ ಸಮಸ್ಯೆಗೂ ಕೂಡ ಉತ್ತಮ ಪರಿಹಾರ. ತುಳಸಿ ಬೀಜ ಅಥವಾ ಸಬ್ಜಾ ಬೀಜ. ಒಮೆಗಾ ತ್ರೀ ಕೊಬ್ಬಿನಾಮ್ಲದಿಂದ ಸಮೃದ್ಧವಾಗಿದ್ದ ತುಳಸಿ ಬೀಜ ಅಥವಾ ಸಬ್ಜಾ ಬೀಜವನ್ನು ದಿನನಿತ್ಯ ನಾವು ಕುಡಿಯುತ್ತಾ ಬಂದರೆ ಥೈರಾಯ್ಡ್ ಸಮಸ್ಯೆಯನ್ನು ಸುಧಾರಿಸಲು ತುಂಬಾ ಸಹಾಯ ಮಾಡುತ್ತೆ. ಹೆಸರುಕಾಳು. ಹೆಸರುಕಾಳು ಬಹುಬೇಗನೆ ಜೀರ್ಣವಾಗುವ ಕಾಳಾಗಿದ್ದು ಥೈರಾಯ್ಡ್ ಸಮಸ್ಯೆ ಹೊಂದಿರುವವರು ಇದನ್ನು ವಾರದಲ್ಲಿ ಎರಡು ಬಾರಿಯಾದರೂ ಸೇವಿಸೋದ್ರಿಂದ ತಮ್ಮ ಥೈರಾಯ್ಡ್ನ ಪ್ರಮಾಣದಲ್ಲಿ ಕಡಿಮೆಯನ್ನು ಕಾಣಬಹುದು. ಮೊಸರು. ಮೊಸರು ಅಯೋಡಿನ್ನ ಉತ್ತಮ ಮೂಲವಾಗಿದ್ದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇನ್ನು ಕರುಳಿನ ಆರೋಗ್ಯಕ್ಕೂ ಉತ್ತಮವಾಗಿರುವ ಮೊಸರು ಥೈರಾಯ್ಡ್ ನಿಯಂತ್ರಣಕ್ಕೂ ಸಹಾಯಕ. ದಾಳಿಂಬೆ. ದಾಳಿಂಬೆ ಹಣ್ಣಿನ ನಿಯಮಿತ ಸೇವನೆಯಿಂದ ಥೈರಾಯ್ಡ್ನಿಂದಾಗುವ ಉರಿಯೂತದ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳಬಹುದು. ಹಸಿರು ತರಕಾರಿಗಳು. ಹಸಿರು ತರಕಾರಿಗಳಲ್ಲಿ ಆಂಟಿಆಕ್ಸಿಡೆಂಟ್ಗಳು ಹೇರಳವಾಗಿದ್ದು ಇದನ್ನ ನಮ್ಮ ದಿನನಿತ್ಯದ ಅಡಿಗೆಯಲ್ಲಿ ಸೇವಿಸಿ ಬಳಸ್ತಾ ಬಂದರೆ ಥೈರಾಯ್ಡ್ನ ಸಮಸ್ಯೆಯನ್ನ ಕಡಿಮೆ ಮಾಡಿಕೊಳ್ಳಲು ತುಂಬಾನೇ ಉಪಯುಕ್ತ ಮಾರ್ಗ. ಮೊಟ್ಟೆ. ಮೊಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣದ ಅಯೋಡಿನ್ ಮತ್ತು ಸೆಲೆನಿಯಂ ಅಂಶವಿದೆ. ಇದು ಥೈರಾಯ್ಡ್ ನಿವಾರಣೆಗೆ ನೆರವಾಗುತ್ತೆ. ಬೆಳ್ಳುಳ್ಳಿ. ಪ್ರತಿದಿನ ಒಂದೊಂದು ಎಸಳು ಬೆಳ್ಳುಳ್ಳಿ ತಿನ್ನುವುದರಿಂದ ಸಹ ದೇಹದಲ್ಲಿನ ಥೈರಾಯ್ಡ್ನ ಪ್ರಮಾಣವನ್ನು ಕಡಿಮೆ ಮಾಡಬಹುದಾಗಿದೆ. ಇನ್ನು ಅಧಿಕ ನೀರಿನ ಸೇವನೆ. ನಮ್ಮ ಹಲವಾರು ರೋಗಗಳಿಗೆ ಅಧಿಕವಾಗಿ ನೀರು ಕುಡಿಯುವುದೇ ಉತ್ತಮ ಪರಿಹಾರ. ಥೈರಾಯ್ಡ್ನ ಹಾರ್ಮೋನ್ಗಳ ನಿಯಂತ್ರಣಕ್ಕೂ ಕೂಡ ಅಧಿಕ ನೀರಿನ ಸೇವನೆ ತುಂಬ ಉತ್ತಮವಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.